ಇದನ್ನ ಎರಡರಿಂದ ಹೇಗೆ ಭಾಗಿಸ್ಬೇಕು ಅನ್ನೋ ಹೊಸ ವಿಧಾನವನ್ನು ನೋಡೋಣ. ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ, ಕಾಣಿಸ್ತಾ ಇದೆನಾ ಎಲ್ಲರಿಗೆ? ಸೊ ಇದು 465ನ ಈ ಟೈಪ್ ಬಾಕ್ಸ್ನಾಗ ಹಾಕ್ತಾ ಇದೀನಿ ನೋಡ್ರಿ. ಸ್ವಲ್ಪ 1 2 3, ಹೌದಾ? ಮೂರು ಅಂಕಿಗಳದಾವ. 1 2 3 ಹಿಂಗ್ ಬರ್ಕೋಬೇಕು. 465ನ್ನ ಎರಡರಿಂದ ಭಾಗಿಸ್ಬೇಕು. ಅಂದ್ರೆ 465ರಲ್ಲಿ ಎರಡರ ಭಾಗಗಳು ಎಷ್ಟಾಗ್ತವೆ ಅಂತ ಫೈಂಡ್ ಔಟ್ ಮಾಡ್ಬೇಕಲ್ವಾ? ಸರಿ, ಹಾಗಾದ್ರೆ ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರೆ ಎರಡರ ಭಾಗಗಳು ಎಷ್ಟಾಗ್ತಾವ? ಇಲ್ಲಿ ಗೆರೆ ಎಳಿಬೇಕು. ಒಂದ್ ಎರಡರ ಭಾಗ ಆಯ್ತು, ಮತ್ತೊಂದು ಎರಡರ ಭಾಗ ಆಯ್ತು, ಎರಡದು. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇಲ್ಲೇ ಎರಡದು, ಎರಡರ ಭಾಗಗಳು ಎಷ್ಟಾದ್ರು? ಇಲ್ಲೇ ಎರಡಾಯ್ತು. ಇಲ್ಲಿ ಎರಡರ ಭಾಗಗಳು ಎಷ್ಟಾಕವ? 1 2 3 ಆಯ್ತು. ಇಲ್ಲೇ ಎರಡಾಯ್ತು, ಇಲ್ಲೇ ಮೂರಾಯ್ತು. ಇಲ್ಲಿ ಎಷ್ಟಾಕವ ಎರಡರ ಭಾಗಗಳು? ನೋಡಿ, 1 2, ಒಂದು ಉಳಿತು ಅಂದ್ರೆ ಎರಡಾದು, ಹೌದಾ? ಒಂದು ಉಳಿತಲ್ಲ, ಉಳಿದಿದ್ದನ್ನ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ಬರೀಬೇಕು. ಸರಿ, ನಮ್ಮ ಉತ್ತರ ಎಷ್ಟು ನೋಡ್ರಿ. 465ನ ಎರಡರಿಂದ ಭಾಗಿಸಿದ್ರೆ 232 ಭಾಗಲಬ್ಧ ಬರ್ತದ, ಒಂದು ಶೇಷ ಉಳಿತದ, ಒಂದು ಶೇಷ ಉಳಿತದ. ಭಾಳ ಸಿಂಪಲ್ ಅಲ್ಲ ಅಲ್ವಾ? ಮಾಡ್ಬೋದಲ್ಲ ಇದನ್ನ? ಹಾ, ಓಕೆ. 53 ಅದನ್ನ ಐದರಿಂದ ಭಾಗಿಸೋಣ. 1053ನ್ನ ಐದರಿಂದ ಭಾಗಿಸ್ಬೇಕು, ಹೌದ್ರಿ? ಸರಿ, ಹಾಗಾದ್ರೆ 1053ನ್ನ ಐದರಿಂದ ಭಾಗಿಸ್ಬೇಕಾದ್ರೆ ನಾವು ಬಾಕ್ಸ್ ಎಷ್ಟು ಹಾಕೋಬೇಕು? ಈಗ 4 ಅಂಕಿ ಅದಾವಲ್ಲ, 4 ಬಾಕ್ಸ್ಗಳು ಬರ್ಬೇಕು. ಇಲ್ಲಿ 4 ಬಾಕ್ಸ್ಗಳು ಬರ್ಬೇಕು. 1 2 3 4. ಇದೇನ್ ಬರೀಬೇಕ್ರಿ? 1 0 5 3. ಎಷ್ಟು ಭಾಗಗಳಾಗ್ಬೇಕು? ಐದರ ಭಾಗಗಳು ಆಗ್ಬೇಕು, ಹೌದ್ರಿ? ಸರಿ, ಇದನ್ನ ಏನ್ ಮಾಡ್ಕೋಬೇಕಪ್ಪ ಅಂದ್ರೆ ಇಲ್ಲಿ ಮೇಲ್ ಬರ್ಕೊಂಡ್ಬಿಡೋಣ, ಇದು ಇನ್ನೂ ಈಸಿ ಆಗ್ತದ. ಯಾಕಂದ್ರೆ ನಮಗೆ ಕೆಳಗ ಭಾಗದಲ್ಲಿ ಅವನ ಸಂಖ್ಯೆಗಳನ್ನು ಬರೆಯಕ ಬೇಕು, ಗೆರೆಗಳನ್ನು ಬರೆಯಕ್ ಬೇಕಲ್ವಾ? ಸರಿ, ಇಲ್ಲಿ ಒಂದೈತೆ, ಒಂದ್ ಗೆರೆಯನ್ನ ಬರೆಯಕ್ಕೆ ಆಗಲ್ಲ, ಯಾಕಂದ್ರೆ ಐದು ಗುಂಪುಗಳನ್ನ ಮಾಡ್ಬೇಕು, ಹೌದಾ? ಸರಿ, ಇದನ್ನ ಏನ್ ಮಾಡಕಪ್ಪ ಅಂದ್ರೆ ಒಂದ್ ಇಲ್ಲಿ ಬರ್ಕೊಂಡ ಇದನ್ನ ಒಂದೇ ಗೆರೆ ಬರ್ಕೊಂಡು ಇದನ್ನ ಹಿಂಗ್ ಮಾಡ್ಕೋಬೇಕು, ಅಂದ್ರೆ ಇದ್ರ ಜೊತೆ ಸೇರಿಸ್ಬೇಕು ಅಂತ ಅರ್ಥ. ಹಿಂದೆ ಬಂದಾಗ ಇಲ್ಲಿ ಎಷ್ಟೈತಿ ಈಗ? 10 ಐತಿ. 10 ಅಂತಂದ್ರೆ ನೋಡ್ರಿ, 1 2 3 4 ಐದರದೊಂದು ಗುಂಪು, 1 2 3 4 ಐದರದೊಂದು ಗುಂಪು ಆಯ್ತಾ? ಇಲ್ಲಿ ಏನು ಉಳಿಲಿಲ್ಲ. ಇಲ್ಲಿ ನೆಕ್ಸ್ಟ್ 5 ಇದೆ. ಇಲ್ಲಿ ಎಷ್ಟು ಗುಂಪಾಗತ್ತೆ? ಒಂದಾಗತ್ತೆ. 1 2 3 4 5. ಇಲ್ಲಿ ಒಂದು ಗುಂಪಾಯ್ತು, ಇಲ್ಲಿ 2 ಗುಂಪಾಯ್ತು, ಇಲ್ಲೇ ಒಂದು ಗುಂಪಾಯ್ತು. ಸರಿ, ಇಲ್ಲೇ ಇಲ್ಲಿ 3 ಉಳಿದಾಗ ಏನ್ ಮಾಡ್ಬೇಕು? ಮೂರ್ಗೆ ಇದ್ದಾಗ 3 ಗೆರೆಗಳನ್ನ ಹಾಕ್ಬೇಕು. 3 ಗೆರೆಗಳನ್ನ ಹಾಕಿದ್ರೆ ಏನೂ ಉಳಿಲಿಲ್ಲ ಅಲ್ವಾ? ಏನು ಉಳಿಲಿಲ್ಲ ಅಂದ್ರೆ 0. ಇಲ್ಲಿ ಏನು ಉಳಿತಪ್ಪ ಅಂದ್ರೆ ಶೇಷ 3 ಉಳಿತು. ಹಾಗಾದ್ರೆ ಇಲ್ಲಿ ಏನು ಬರ್ದಿಲ್ಲ ಅಂದ್ರೆ ಇಲ್ಲಿ ಏನು ಬರ್ತದೆ? 0 ಬರ್ತದೆ. ಉತ್ತರ ನಮ್ದು ಎಷ್ಟಪ್ಪ ಅಂದ್ರೆ 210.
ಸೊ ಈ ರೀತಿಯಾಗಿ ಮಾಡೋದು ಲೆಕ್ಕ. ಇನ್ನೊಂದು ನೋಡೋಣ. ಇನ್ನೊಂದು ಲೆಕ್ಕ ನೋಡಿದ್ರೆ ಇನ್ನೂ ಕ್ಲಿಯರ್ ಆಗ್ತದೆ ನಿಮಗೆ, ಹೌದಾ? ಇನ್ನು ತೆಗಿಲ್ಲ ಬಾಗ್ಲೆ 6. 8465ನ್ನ 6ರಿಂದ ಭಾಗಿಸ್ಬೇಕು. ಹೊಸ ವಿಧಾನದಿಂದ ಯಾವ ರೀತಿ ಭಾಗಿಸ್ಬೇಕು? ಇಲ್ಲೇ ಬಾಕ್ಸ್ ಹಾಕೋಬೇಕು. ಇದ್ರಾಗ ಎಷ್ಟು ಭಾಗಗಳು ಮಾಡಬೇಕು? 4 ಭಾಗಗಳು. 1 2 3 4. 1 2 3 4. ಸರಿ, 4 ಭಾಗ ಆಯ್ತು. ಸರಿ, ಈ ಕೊಟ್ಟಂತ ಸಂಖ್ಯೆಯನ್ನ ಭಾಜ್ಯವನ್ನ ಮೇಲ್ ಬರಿಬೇಕು. 8 4 6 5. ಸರಿ, ಈ 8465ನ್ನ 6ರ ಭಾಗಗಳು ಎಷ್ಟಾಗ್ತಾವ ನೋಡ್ಬೇಕು ಅದರಲ್ಲಿ, ಹೌದಾ? ಹಾಗಾದ್ರೆ ಗೆರೆಗಳನ್ನ ಎಷ್ಟು ಎಳಿಬೇಕು ನಾವೀಗ? 6 ಗೆರೆಗಳನ್ನ ಎಳಿಬೇಕು. ಒಂದೊಂದು ಗುಂಪು. 1 2 3 4 5 6. ಇಲ್ಲಿ 8 ಅದಾವ, ಇನ್ನೂ 2 ಗೆರೆ ಇಲ್ಲಿ ಬರಬೇಕು, ಹೌದಾ? ಇಲ್ಲಿ ಒಂದು ಗುಂಪು ಆಯ್ತಿದು, ಒಂದ್ರದ್ದು ಒಂದು ಗುಂಪು ಇಲ್ಲಿ ಬರಿಬೇಕು. ಆದ್ರೆ 2 ಉಳಿದು ಅಲ್ಲ, ಇದನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲೇ ಪಕ್ಕಕ್ಕೆ ಬರಿಬೇಕು. 2 ಉಳಿದು ಅಲ್ಲ, 2 ಉಳಿದ ಮೇಲೆ ಇಲ್ಲಿ ಪಕ್ಕಕ್ಕೆ ಬರಿಬೇಕು. ಬರದ ಮೇಲೆ ಇಲ್ಲಿ 24 ಆಯ್ತು. ಅವಾಗ ಎಷ್ಟಾಯ್ತು? 24. 24ರೊಳಗೆ ಈಗ 6 ಗುಂಪು ಮಾಡ್ಬೇಕು. 1 2 3 4 5 6. ಒಂದು ಗುಂಪಾಯ್ತು. 1 2 3 4 5 6, 2 ಗುಂಪು. 1 2 3 4 5 6, 3 ಗುಂಪು. 1 2 3 4 5 6. ಎಷ್ಟು ಗುಂಪಾಯ್ತು? ಎಷ್ಟು? 4 ಗುಂಪಾಯ್ತು. ಅಂದ್ರೆ ಇಲ್ಲಿ ಎಷ್ಟು ಬಂತು? 4. ನೆಕ್ಸ್ಟ್ ಮುಂದೆ ಹೋಗ್ಬೇಕು. ಇಲ್ಲಿ 6 ಇದೆ. 6ರಲ್ಲಿ ಎಷ್ಟು ಗುಂಪು ಹಾಕೋ? 6 ಗೆರೆಗಳನ್ನು ಎಳೆಯೋಣ. 1 2 3 4 5 6. ಏನು ಉಳಿಲಿಲ್ಲ. ಎಷ್ಟು ಗುಂಪಾಯ್ತು?
1.
1. ಇಲ್ಲೇ ಎಷ್ಟು ಗೆರೆಗಳನ್ನ ಎಳಿಬೇಕು? 5. 1 2 3 4 5. ಇಲ್ಲಿ 6 ಗುಂಪು ಒಂದಾಯ್ತು. ಇಲ್ಲೇ 1 2 3 4 ಹಾಕಿದೀವಿ. ಇಲ್ಲೇ 1 ಹಾಕಿದೀವಿ. ಇಲ್ಲೇ ಗುಂಪು ಆಗ್ಲಿಲ್ಲ. ಹಾಗಾದ್ರೆ ಇಲ್ಲಿ ಏನ್ ಬರಿಬೇಕು? 0 ಬರಿಬೇಕು. ಇಲ್ಲಿ 5 ಉಳಿತು. ಇದು ಏನಂತ ತಿಳ್ಕೊಬೇಕು ನಾವು? ಶೇಷ ಅಂತ ತಿಳ್ಕೊಬೇಕು. ನಮ್ಮ ಉತ್ತರ 1410. ಇದರ 1410 ಬರುತ್ತೆ ಇಲ್ವ ಅಂತ ಭಾಗಾಕಾರ ಮಾಡಿ ನೋಡೋಣ. ರೈಟ್, ಇಲ್ಲಿ ನೋಡಿ, 8465ನ್ನ ನಾವು 6ರಿಂದ ಭಾಗಿಸಿ ನೋಡೋಣ. ಓಕೆನಾ? 8ಕ್ಕೆ ಸಮೀಪ 6 ಮಗ್ಗಿ 6 ಅಂದ್ರೆ 6, 2 ಉಳಿತು, 4 ಇಳಿಸ್ಕೊಳ್ತೀವಿ, 24 ಆಯ್ತು. 24 ಸಮೀಪ 6 ಮಗ್ಗಿ 6 4 24, ಎಷ್ಟು ಉಳಿತು? 0 ಉಳಿತು. 6ನ್ನ ನೆಕ್ಸ್ಟ್ ಕೆಳಗಡೆ ಇಳಿಸ್ಕೋಬೇಕು. 6 1 6, 0 ಬಂತು. ನೆಕ್ಸ್ಟ್ 5ನ್ನು ಇಳಿಸ್ಕೋತೀವಿ. 6 ಮಗ್ಗೆಗೆ 5 ಬರಲ್ಲ, ಹತ್ತಂಗಿಲ್ಲ, 0 ಕೊಡ್ಬೇಕು. ಅಥವಾ 6 0 0, ಮತ್ತೆ ಏನ್ ಬಂತು? 5 ಬಂತು. ಶೇಷ ಏನು ಉಳಿತು? 5 ಬಂತು. ನಮ್ಮ ಉತ್ತರ ನೋಡ್ರಿ, 1410, 1410. ಸಿಂಪಲ್ ಇದೆ ಅಲ್ವಾ? ನಾವೇನ್ ಮಾಡ್ತಾ ಹೋದ್ವಿ?
ಏನ್ ಮಾಡ್ತಾ ಹೋದಿವಿ? ಗುಂಪುಗಳನ್ನು ಮಾಡ್ತಾ ಹೋದಿವಿ ಅಷ್ಟೇ, ಹೌದಾ? ಇದು ಅರ್ಥ ಆಯ್ತಾ? ಗೊತ್ತಾಯ್ತಾ ಎಲ್ಲರಿಗೆ? ಈ ಟೈಪ್.